ಸಪ್ತ ಕೋಟೇಶ್ವರ ದೇವಸ್ಥಾನ ನಾರ್ವೆ ಗೋವಾದಲ್ಲಿದೆ. ಇಲ್ಲಿ ಸಮುದ್ರದ ಮೂಲಕ ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಂದರೆ ಲಾಂಚ್ ಮೂಲಕ ಹೋಗಬೇಕು.
ನೋಡ್ರಿ, ಪ್ರಕೃತಿ ಸೌಂದರ್ಯ ಎಂಬುದು ಎಷ್ಟು ಚೆನ್ನಾಗಿದೆ ಇದು. ನೋಡ್ರಿ, ಇಲ್ಲಿ ಮೋಡ ಭೂಮಿ ಎಲ್ಲ ಒಂದಾಗಿರೋ ರೀತಿ ಕಾಣ್ತಿದೆ. ಸುತ್ತಲೂ ಕಾಡು, ನೀರಿನ ಮಧ್ಯದಲ್ಲಿ ನಾವು ನೋಡ್ರಿ, ಮೋಡದಲ್ಲಿ ಗಣಪತಿ ಮೂಡಿದ ಹಾಗೆ ಕಾಣಿಸ್ತಿದೆ. ಎಲ್ಲರೂ ಕಮೆಂಟ್ ಮಾಡಿ. ನಿಮಗೂ ಹಾಗೆ ಕಾಣಿಸಿದರೆ ಜೈ ಗಣೇಶ ಎಂದು ಕಮೆಂಟ್ ಮಾಡಿ. ನೋಡಿ, ಇಲ್ಲೊಂದು ಲಾಂಚ್ ಹೋಗುತ್ತಾ ಇದೆ. ಸಪ್ತಕೋಟೇಶ್ವರ ದೇವಸ್ಥಾನದ ದರ್ಶನವನ್ನು ಮಾಡಿಕೊಂಡು ಬರುತ್ತಿದೆ. ನಾವು ಈಗ ಹೋಗ್ತಿದ್ದೇವೆ. ನೋಡ್ರಿ, ಲಾಂಚ್ನಲ್ಲಿ ಯಾವ ರೀತಿ ವಾಹನಗಳನ್ನು ಸಾಗಾಣಿಕೆ ಮಾಡಲಾಗುತ್ತದೆ. ನೋಡ್ರಿ, ನೀವು ಲಾಂಚನಲ್ಲಿ ಹೋಗಿದ್ದೀರಾ? ಹೋಗಿದ್ದರೆ ಹೋಗಿದ್ದೇವೆ ಎಂದು ಕಮೆಂಟ್ ಮಾಡಿ. ಇದು ನಾರ್ವೆ ಗೋವಾದಲ್ಲಿರುವ ಸಪ್ತಕೋಟೇಶ್ವರ ದೇವಸ್ಥಾನ. ನೋಡಿ, ನಮ್ಮ ಗಾಡಿ ಈ ಲಾಂಚ್ನಲ್ಲಿ ಇದೆ. ಈಗ ದಂಡೆ ಬರ್ತಾ ಇದೆ.
ಒಂದು, ಎರಡು, ಮೂರು, ನಾಲ್ಕು,
ಈ ದಂಡೆ ತೀರದಲ್ಲಿ ಲಾಂಚನ್ನು ನಿಲ್ಲಿಸಲಾಗುತ್ತದೆ.
ಒಂದು ಐವತ್ತು ಬೈಕ್ಗಳು.
ಆಮೇಲೆ ನಮ್ಮ ವಾಹನಗಳನ್ನು ತಗೊಂಡು ನಾವು ಸಪ್ತಕೋಟೇಶ್ವರ ದೇವಸ್ಥಾನ ದರ್ಶನ ಮಾಡುವುದಕ್ಕೆ ಹೋಗೋಣ. ಎಲ್ಲರೂ ದೇವರ ದರ್ಶನವನ್ನು ಮಾಡಿಕೊಳ್ಳೋಣ. Thank you for watching.